ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಮ್ಮ ಪುರಾಣಗಳ ಪ್ರಕಾರ ಮನುಷ್ಯನ ಕರ್ಮಗಳು ಮತ್ತು ನಡವಳಿಕೆ ಅವನ ಪುನರ್ಜನ್ಮವನ್ನು ನಿರ್ಧರಿಸುತ್ತವೆ. ನಾಯಿಗಳ ಜನ್ಮಕ್ಕೆ ಕಾರಣವೇನು ಎಂಬುದರ ಬಗ್ಗೆ ಶ್ರೀಕೃಷ್ಣನು ರಾಧೆಗೆ ನೀಡಿದ ಮನಮುಟ್ಟುವ ಉತ್ತರವನ್ನು ಇವತ್ತಿನ ಕಥೆಯಲ್ಲಿ ತಿಳಿಯೋಣ. ಒಂದು ದಿನ ರಾಧೆ ಕೃಷ್ಣನ ಮುಂದೆ ಕುಳಿತು ಅವನನ್ನು ಪ್ರೀತಿಯಿಂದ ನೋಡುತ್ತಾ ಶ್ರೀಕೃಷ್ಣನನ್ನು ಕೇಳುತ್ತಾಳೆ, ಪ್ರಭು, ನಾನು ಒಂದು ಪ್ರಶ್ನೆಯನ್ನು ಕೇಳಲು ಬಯಸಿದ್ದೇನೆ. ನಾನು ನಿನ್ನನ್ನು ಭೇಟಿಯಾಗಲು ಬರುತ್ತಿದ್ದಾಗ ದಾರಿಯಲ್ಲಿ ಒಂದು ದೃಶ್ಯವನ್ನು ನೋಡಿದೆ. ಒಂದು ನಾಯಿ ತನ್ನ ಆಹಾರಕ್ಕಾಗಿ ಎಲ್ಲ ಕಡೆ ಹುಡುಕುತ್ತಿತ್ತು. ಆವಾಗ ಅಲ್ಲಿದ್ದ ಒಬ್ಬ ವ್ಯಕ್ತಿಯು ಒಂದು ಜಾಗದಲ್ಲಿ ರೊಟ್ಟಿ ತಿನ್ನುತ್ತಿದ್ದನು. ಆ ನಾಯಿ ಆ ವ್ಯಕ್ತಿಯ ಬಳಿಗೆ ಹೋಗಿ ಕುಳಿತುಕೊಂಡಿತು ಮತ್ತು ಆ ವ್ಯಕ್ತಿಯು ತನಗೆ ರೊಟ್ಟಿಯನ್ನು ನೀಡುತ್ತಾನೆ ಎಂದು ಯೋಚಿಸಿದಂತೆ ಕಂಡಿತು. ಆದರೆ ಆ ವ್ಯಕ್ತಿಯು ನಾಯಿಯನ್ನು ನೋಡಿದರೂ ಸಹ ನಾಯಿಗೆ ರೊಟ್ಟಿ ನೀಡದೆ ಹೊರಟು ಹೋದ. ನಾನು ಈ ದೃಶ್ಯವನ್ನು ನೋಡಿದಾಗ ನನಗೆ ನೋವಾಯಿತು. ಮನುಷ್ಯರು ಯಾವ ತಪ್ಪುಗಳನ್ನು ಮಾಡಿದರೆ ಅವರು ಕಷ್ಟಗಳನ್ನು ಅನುಭವಿಸುತ್ತಾರೆ ಎಂಬುದನ್ನು ನನಗೆ ಗ್ರಹಿಸಿತು. ದಯವಿಟ್ಟು ಪ್ರಭು, ಯಾವ ಪಾಪಗಳಿಂದ ಮನುಷ್ಯನಿಗೆ ನಾಯಿ ಜನ್ಮ ಸಿಗುತ್ತದೆ ಎಂದು ಕೇಳುತ್ತಾಳೆ. ಅದಕ್ಕೆ ಶ್ರೀಕೃಷ್ಣನು ರಾಧೆಯ ಪ್ರಶ್ನೆಗೆ ಉತ್ತರ ನೀಡುತ್ತಾನೆ. ರಾಧೆ, ನಾಯಿ ಜನ್ಮವನ್ನು ಪಡೆಯಲು ಮುಖ್ಯವಾಗಿ ಮೂರು ಕಾರಣಗಳು ಇರುತ್ತವೆ. ಅವುಗಳು ನಮ್ಮ ನಡವಳಿಕೆಗಳಿಂದ ಮತ್ತು ನಮ್ಮ ಮನೋಭಾವಗಳಿಂದ, ನಮ್ಮ ಧರ್ಮದಲ್ಲಿ ತಪ್ಪುಗಳನ್ನು ಮಾಡುವುದರಿಂದ ತೋರಿಸಿಕೊಡುತ್ತದೆ. ಈ ಮೂರು ಪ್ರಮುಖ ಕಾರಣಗಳನ್ನು ನಾನು ವಿವರಿಸುತ್ತೇನೆ, ಕೇಳು ಎಂದನು. ಆಗ ಶ್ರೀಕೃಷ್ಣನು ಮೊದಲನೆಯದು ಹೇಳುತ್ತಾನೆ, ಅಹಂಕಾರ ಮತ್ತು ಸ್ವಾರ್ಥ. ನಾವು ನಮ್ಮ ಬದುಕಿನಲ್ಲಿ ಏನೇ ಸಾಧಿಸಿದ್ದರೂ ನಮ್ಮನ್ನು ಹೆಚ್ಚಾಗಿ ಮೆಚ್ಚಿಸಿಕೊಳ್ಳಲು, ಇತರರನ್ನು ಕೆಳಮಟ್ಟಕ್ಕೆ ಇಳಿಸಿಕೊಳ್ಳಲು ತಮ್ಮ ಅಹಂಕಾರವನ್ನು ಹೆಚ್ಚಿಸಿಕೊಂಡು ಅನ್ಯನ ಹಿತಚಿಂತನೆ ಮಾಡದಿದ್ದರೆ ನಮ್ಮ ಪ್ರಾಣಿಗಳು ಹಾಗೂ ವ್ಯಕ್ತಿತ್ವವು ದುಃಖಭರಿತವಾಗುತ್ತದೆ. ನಾವು ನಮ್ಮ ಸ್ವಾರ್ಥಕ್ಕಾಗಿ ಇತರರನ್ನು ನೋಡುವುದರಲ್ಲಿ ತಮ್ಮ ಅಹಂಕಾರವು ನಮ್ಮನ್ನು ಹೊತ್ತೊಯ್ಯುತ್ತದೆ. ಪ್ರತಿಯೊಬ್ಬರೂ ತಮ್ಮ ಸ್ವಾರ್ಥವನ್ನು ಪೂರ್ಣಗೊಳಿಸಲು ಇತರರನ್ನು ಉಪಯೋಗಿಸುವುದರಿಂದ ಕೆಲವೊಮ್ಮೆ ಇತರರಿಗೆ ದಯೆ ತೋರಲು, ಸಹಾನುಭೂತಿಯನ್ನು ನೀಡಲು ನಾವು ವಿಫಲರಾಗುತ್ತೇವೆ. ಇಂತಹ ವ್ಯಕ್ತಿಗಳು ಯಾವಾಗಲೂ ತಮ್ಮ ಲಾಭಕ್ಕಾಗಿ ಮಾತ್ರ ಇತರರನ್ನು ಬಳಸುತ್ತಾರೆ. ಆದ್ದರಿಂದ ಅವರಿಗೆ ಮುಂದಿನ ಜನ್ಮದಲ್ಲಿ ನಾಯಿ ಎಂಬ ರೂಪದಲ್ಲಿ ಜನ್ಮ ಸಿಗುತ್ತದೆ ಎಂದು ಹೇಳಿ ಎರಡನೆಯ ಕಾರಣವನ್ನು ಹೇಳಲು ಪ್ರಾರಂಭಿಸುತ್ತಾನೆ. ಎರಡನೆಯದು ಅನ್ಯಾಯ ಮತ್ತು ದಯೆಯ ಕೊರತೆ. ನಮ್ಮ ಜೀವನದಲ್ಲಿ ಅನ್ಯಾಯವನ್ನು ಮಾಡುವುದು, ಇತರರಿಗೆ ನೋವು ಕೊಡುವುದು, ತಮ್ಮ ತಪ್ಪುಗಳಿಂದ ಇತರರನ್ನು ಹಿಂಸಿಸುವುದು ಅವುಗಳು ಮುಖ್ಯವಾದ ಕಾರಣಗಳು. ನಾವು ಅವರೊಂದಿಗೆ ಸತ್ಯವನ್ನು ಮತ್ತು ದಯೆಯನ್ನು ಹಂಚದೇ ಇದ್ದರೆ ಅವರು ತಮ್ಮ ದಾರಿಯನ್ನು ತಪ್ಪಿಸಿ ಹಾನಿ ತಲುಪಿಸಲು ಮುಂದಾಗುತ್ತಾರೆ. ನಾವು ಯಾರಿಗಾದರೂ ಸಹಾಯ ಮಾಡುವುದರ ಬದಲು ಅವರಿಗೆ ನೋವು ಕೊಡುತ್ತಿದ್ದೇವೆ ಎಂದಾದರೆ ಅದು ನಮಗೆ ಭವಿಷ್ಯದಲ್ಲಿ ನಾಯಿ ಜನ್ಮವನ್ನು ತರಬಹುದು. ದಯೆ ಮತ್ತು ತ್ಯಾಗ ಇಲ್ಲದೆ ನಾವು ಅನ್ಯಾಯವನ್ನು ಮಾಡುವಾಗ ನಾವು ತಮ್ಮ ತಮ್ಮ ಅರ್ಥವನ್ನು ಕಳೆದುಕೊಳ್ಳುತ್ತಿದ್ದೇವೆ ಎಂದು ಹೇಳಿ ಮೂರನೆಯ ಕಾರಣವನ್ನು ಹೇಳುತ್ತಾನೆ. ಮೂರನೆಯದು ಪ್ರಕೃತಿ ಮತ್ತು ಸಮ್ಮಾನವನ್ನು ಮರೆಯುವುದು. ನಾವು ನಮ್ಮ ಜಗತ್ತಿನ ಸಂಪತ್ತುಗಳನ್ನು ಕೇವಲ ಸ್ವಾರ್ಥಕ್ಕಾಗಿ ಬಳಸಿದಾಗ ಮತ್ತು ಪ್ರಕೃತಿಯ ನಿಯಮಗಳನ್ನು ಪಾಲಿಸಲು ನಿರ್ಲಕ್ಷ್ಯ ಮಾಡಿದಾಗ ಅದರಿಂದ ಬರುವ ಪರಿಣಾಮಗಳು ನಮ್ಮ ಬಾಳಿನ ಮೇಲೆ ದುಷ್ಪರಿಣಾಮ ಉಂಟುಮಾಡುತ್ತವೆ. ಇಂತಹ ಅಜ್ಞಾನದಿಂದ ನಾವು ಪರಿಸರ ನಾಶಕ್ಕೆ ಕಾರಣವಾಗುತ್ತಿವೆ ಮತ್ತು ಅದು ನಮ್ಮ ಜೀವನದ ಗುಣಮಟ್ಟವನ್ನು ಹಾಳು ಮಾಡುವಂತಾಗುತ್ತದೆ. ಈ ದಾರಿ ನಮ್ಮ ಮುಂದಿನ ಪುನರ್ಜನ್ಮವನ್ನು ಪ್ರಭಾವಿಸುತ್ತದೆ. ಆದ್ದರಿಂದ ರಾಧೆ, ನಾವು ನಮ್ಮ ನಡವಳಿಕೆಯನ್ನು ದಯೆ, ಸಹಾನುಭೂತಿ ಮತ್ತು ಸದ್ಗುಣಗಳನ್ನು ಪ್ರಾಮುಖ್ಯತೆಯೊಂದಿಗೆ ಸ್ವೀಕರಿಸಬೇಕು. ಇವುಗಳನ್ನು ಪಾಲಿಸೋದರಿಂದ ನಾವು ನಾಯಿ ಜನ್ಮವನ್ನು ತಪ್ಪಿಸಿ ಪ್ರಗತಿಗೆ, ಸಂತೋಷಕ್ಕೆ ಹಾಗೂ ಶಾಂತಿಗೆ ಹೆಜ್ಜೆ ಹಾಕಬಹುದು. ನಾವು ನಮ್ಮ ಮನಸ್ಸು, ವರ್ತನೆ ಮತ್ತು ನಡವಳಿಕೆಯಲ್ಲಿ ಬದಲಾವಣೆ ಮಾಡಬೇಕು. ದಯೆ, ಪ್ರೀತಿ ಮತ್ತು ಗೌರವದ ಮೂಲಕ ನಾವು ನಾಯಿ ಜನ್ಮವನ್ನು ತಪ್ಪಿಸಬಹುದು ಮತ್ತು ದೇವರ ಅನುಗ್ರಹವನ್ನು ಪಡೆದುಕೊಳ್ಳಬಹುದು ಎಂದು ಹೇಳುತ್ತಾನೆ. ಆಗ ರಾಧೆಯು ಮುಂದುವರೆದು ಕೇಳಿದಳು, ನಾವು ನಾಯಿಗೆ ರೊಟ್ಟಿ ಕೊಟ್ಟರೆ ಅದು ಯಾವ ಪುಣ್ಯವನ್ನು ತರುತ್ತದೆ? ಏಕೆ ನಾವು ಅವುಗಳಿಗೆ ಸಹಾಯ ಮಾಡಬೇಕು ಎಂದು ಕೇಳುತ್ತಾಳೆ. ಅದಕ್ಕೆ ಶ್ರೀಕೃಷ್ಣನು ಹೇಳುತ್ತಾನೆ, ಹೌದು ರಾಧೆ, ನಾಯಿ ಅಥವಾ ಯಾವುದೇ ಪ್ರಾಣಿಗೆ ಸಹಾಯ ಮಾಡಿದಾಗ ನಮ್ಮ ಹೃದಯದಲ್ಲಿ ಶಾಂತಿ ಮತ್ತು ದಯೆ ತರುವಂತೆ ಆಗುತ್ತವೆ. ಒಂದು ಪ್ರಾಣಿ ಅಥವಾ ಪ್ರಪಂಚದ ಪ್ರತಿ ಜೀವಿಗೂ ಪ್ರೀತಿ ನೀಡಿದಾಗ ಅವು ನಮಗೆ ದೇವರ ಕೃಪೆಯನ್ನು ತಲುಪಿಸುತ್ತವೆ. ನಾವು ಮಾಡುವ ಪ್ರತಿ ಪ್ರೀತಿಪೂರ್ಣ ಕ್ರಿಯೆ ನಮ್ಮ ಆತ್ಮವನ್ನು ಶುದ್ಧಿಗೊಳಿಸುತ್ತದೆ. ನಾವು ಹೇಗೆ ಇತರರಿಗೆ ಸಹಾಯ ಮಾಡುವಾಗ ದೇವರು ನಮ್ಮ ಮೇಲೆ ಕೃಪೆ ತರುತ್ತಾನೆ. ನಮ್ಮ ಪ್ರೀತಿ ಮತ್ತು ಕರುಣೆ ಜಗತ್ತಿನ ಪ್ರತಿಯೊಂದು ಜೀವಿಗೆ ದೊರಕಿದಂತೆ ದೇವರು ನಮ್ಮನ್ನು ಆಪ್ತವಾಗಿ ಆರಾಧಿಸುವನು. ನಾಯಿಗಳಿಗೆ ನಾವು ಆಹಾರ ನೀಡಿದಾಗ ನಮ್ಮ ಮನಸ್ಸು ಮತ್ತು ಹೃದಯವನ್ನು ಮುಕ್ತವಾಗಿಸಲು ಅವಕಾಶ ನೀಡುತ್ತವೆ. ಪ್ರತಿಯೊಂದು ಪ್ರಾಣಿ ಅಥವಾ ಜೀವಿಗೆ ನಾವು ನೀಡಿದ ಪ್ರೀತಿ, ಕರುಣೆ ಮತ್ತು ಸಹಾನುಭೂತಿಯ ಮೂಲಕ ದೇವರ ಆಶೀರ್ವಾದವು ನಮ್ಮ ಮೇಲೆ ಬೀರುವಂತಾಗುತ್ತದೆ
ಎಂದು ಶ್ರೀಕೃಷ್ಣನು ಹೇಳುತ್ತಾನೆ.
ಅದಕ್ಕೆ ರಾಧೆ ಕೇಳಿದಳು,
ಆಗ ನಾನು
ಎಷ್ಟು ಪ್ರಾಣಿಗಳಿಗೆ ಪ್ರೀತಿಯಿಂದ ಸಹಾಯ ಮಾಡಿದರೆ ಅದು ನಿಖರವಾಗಿ ನಮಗೆ ಹೇಗೆ ಪ್ರಯೋಜನವನ್ನು ತರಬಹುದು ಎಂದು ಕೇಳುತ್ತಾಳೆ. ಅದಕ್ಕೆ ಶ್ರೀಕೃಷ್ಣನು ಹೇಳುತ್ತಾನೆ, ಹೌದು ರಾಧೆ, ನಾವು ಸಹಾಯ ಮಾಡುವ ಪ್ರಾಣಿ ಅಥವಾ ಜೀವಿಯ ಜೀವನದಲ್ಲಿ ಶಾಂತಿ ಮತ್ತು ಪೌರಾಣಿಕ ನಿಯಮಗಳನ್ನು ಸ್ಥಾಪಿಸಬಹುದು. ನಾವು ಅದನ್ನು ಮಾಡುತ್ತೀವಿ ಎಂದರೆ ಅದು ಇತರರಿಗೆ ಶುಭ ಮತ್ತು ಸ್ವಚ್ಛತೆ ತರಲು ಸಹಾಯ ಮಾಡುತ್ತದೆ. ಪ್ರಪಂಚದಲ್ಲಿ ಎಲ್ಲ ಪ್ರಾಣಿ ಪ್ರಜಾತಿಯು ದೇವರ ಕೃಪೆಯ ಮೂಲಕ ತಮ್ಮ ಪಾಲಿಗೆ ಪ್ರೀತಿ, ಧರ್ಮ ಮತ್ತು ಮನ್ನಣೆ ಹೊತ್ತಿಕೊಂಡು ಬರುವುದಕ್ಕೆ ಕಾರಣವಾಗುತ್ತದೆ. ನಾವು ಪ್ರಪಂಚದ ಪ್ರತಿಯೊಂದು ಜೀವಿಗೆ ಪ್ರೀತಿ ತೋರಿದಾಗ ನಮ್ಮ ಆತ್ಮವು ಶುದ್ಧಗೊಳ್ಳುತ್ತದೆ. ಹಾಗೆ ನಮ್ಮ ಜೀವನವು ದೇವರ ಆಶೀರ್ವಾದದಿಂದ ಒತ್ತೆಯಲ್ಪಡುತ್ತದೆ ಎಂದು ಶ್ರೀಕೃಷ್ಣನು ಹೇಳುತ್ತಾನೆ. ಈ ಕಥೆಯ ಮಹತ್ವವೇನೆಂದರೆ, ನಾವು ಪ್ರಪಂಚದ ಪ್ರತಿಯೊಬ್ಬ ಜೀವಿಗೂ ಪ್ರೀತಿಯನ್ನು ತೋರಿದಾಗ ದೇವರ ಕೃಪೆಯನ್ನು ಪಡೆಯುವ ಮೂಲಕ ನಮ್ಮ ಆತ್ಮವನ್ನು ಶುದ್ಧಗೊಳಿಸಬಹುದು. ಪ್ರೀತಿ, ದಯೆ ಮತ್ತು ಕರುಣೆಯ ಮೂಲಕ ದೇವರ ಹತ್ತಿರ ಒಳ್ಳೆಯ ಕೀರ್ತಿಯನ್ನು ಗಳಿಸುತ್ತೇವೆ. ನಮ್ಮ ಒಳಗಿನ ಶಾಂತಿಯನ್ನು ಅನುಭವಿಸುತ್ತೇವೆ ಮತ್ತು ಇದರಿಂದ ನಾವು ಒಂದು ಉತ್ತಮ ಮತ್ತು ಪ್ರಗತಿಶೀಲ ಜೀವನವನ್ನು ನಡೆಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಮೈಥಾಲಜಿ ಸ್ಟೋರೀಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.